ಬಿಗ್ ಬಾಸ್ ಸ್ಪರ್ಧಿಗಳ ಕುಟುಂಬ ಸದಸ್ಯರಿಗೆ ಈಗ ಡಬಲ್ ಟೆನ್ಷನ್. ಯಾಕೆ ಗೊತ್ತಾ? ಬಿಗ್ ಬಾಸ್ ರಿಯಾಲಿಟಿ ಶೋ ಬಗ್ಗೆ ನಿಮಗೆ ಹೇಳೋದೇ ಬೇಡ ಬಿಡಿ. ನಿಮಗೆ ಈ ಶೋದ ಬಗ್ಗೆ ಇಂಚಿಂಚು ಮಾಹಿತಿ ಗೊತ್ತಿದೆ. ಈ ರಿಯಾಲಿಟಿ ಶೋ ನಿಮಗಿಂತ ಚೆನ್ನಾಗಿ ಅರ್ಥ ಮಾಡಿಕೊಂಡವರು ಬೇರ್ಯಾರೂ ಇಲ್ಲ. ಇಷ್ಟೆಲ್ಲ ಒಳ ಹೊರವು ಬಲ್ಲ ನಿಮಗೆ ಬಿಗ್ ಬಾಸ್ ಸ್ಪರ್ಧಿಗಳ ಕುಟುಂಬ ಸದಸ್ಯರ ಒತ್ತಡದ ಬಗ್ಗೆ, ಈ ಆಟ ಆಡ್ಕೊಂಡು ಇರೋರಿಗಿಂತ ಜಾಸ್ತಿ ಟೆನ್ಷನ್ ಆಗೋರೆ ಫ್ಯಾಮಿಲಿ ಮೆಂಬರ್. ಈಗ ಬಿಗ್ ಬಾಸ್ ಅನ್ನೋದು ಕೇವಲ ಸ್ಪರ್ಧಿಗಳ ಗೇಮ್ ಅಲ್ಲ, ಆ ಸ್ಪರ್ಧಿಗಳ ಕುಟುಂಬ ಸದಸ್ಯರಿಗೂ ಒಂಥರ ರಿಯಲ್ ಗೇಮ್. ಅದರಲ್ಲೂ ಸೋಷಿಯಲ್ ಮೀಡಿಯಾ ನಲ್ಲಿರೋ ಈ ಟೈಮ್ನಲ್ಲಿ ಸ್ಪರ್ಧಿಗಳ ಕುಟುಂಬದವರು ನೆಮ್ಮದಿಯಾಗಿರಲು ಸಾಧ್ಯವೇ ಇಲ್ಲ ಬಿಡಿ. ಈ ಮಾತು ಯಾಕೆ ಹೇಳ್ತಿದೀವಿ ಗೊತ್ತಾ? ಉತ್ತರ ಇಲ್ಲಿದೆ, ಅದಕ್ಕೂ ನೋಡಿ. ಅಂದ ಹಾಗೆ ಸ್ಪರ್ಧಿಗಳ ಕುಟುಂಬದವರಿಗೆ ಇರೋ ಮೊದಲ ಟಾಸ್ಕ್ ಏನಂದ್ರೆ ಅವರಿಗೆ ಬಟ್ಟೆ ಕೊಡೋದು. ದೊಡ್ಡ ಆಲದ ಮರದಿಂದ ಕೆಲ ಕಿಲೋಮೀಟರ್ ದೂರ ಇರೋ ಬಿಗ್ ಬಾಸ್ ಮನೆಗೆ ಆಗಾಗ್ಗೆ ಬಟ್ಟೆಗಳನ್ನ ಕೊಡ್ತಾನೆ ಇರಬೇಕು. ಇದಕ್ಕಾಗಿ ಕುಟುಂಬದವರು ಪ್ರಿಪೇರ್ ಆಗ್ಬೇಕು. ಒಂದು ವೇಳೆ ಕುಟುಂಬದವರೇ ಇದ್ರೆ ಓಕೆ, ಇಲ್ಲದಿದ್ರೆ ಅದಕ್ಕಾಗಿ ಮತ್ತೊಬ್ಬರನ್ನ ಫಿಕ್ಸ್ ಮಾಡಬೇಕು. ಶನಿವಾರ ಹತ್ತಿರ ಬರ್ತಿದ್ದಂತೆ ಕಿಚ್ಚ ಸುದೀಪ್ ಸರ್ ಶೋಗೆ ಡ್ರೆಸ್ ಏನು ಅನ್ನೋದ್ರಿಂದ ಶುರುವಾಗೋ ಈ ಟೆನ್ಷನ್ ಡ್ರೆಸ್ ಆಯ್ಕೆಯಾಗಿ ತಲುಪುವವರೆಗೂ ಇರುತ್ತೆ. ಇದು ಪ್ರತಿ ವಾರದ ಟಾಸ್ಕ್. ಇದರ ಜೊತೆಗೆ ಪ್ರತಿದಿನ ತೊಡುವ ಉಡುಪಿನ ಬಗ್ಗೆಯೂ ಟೆನ್ಷನ್ ಇದ್ದೇ ಇರುತ್ತೆ. ಇದೆಲ್ಲ ಹೇಗೋ ಮ್ಯಾನೇಜ್ ಮಾಡಬಹುದು, ಆದ್ರೆ ಸ್ಪರ್ಧೆ ಗೇಮ್ನಲ್ಲಿ ಮಾಡುವ ಎಡವಟ್ಟು, ಅದರಿಂದ ಜನರೇಟ್ ಆಗೋ ಟೆನ್ಷನ್ ಇದೆಯಲ್ಲ, ಹಬ್ಬ ತಡೆದುಕೊಳ್ಳಲು ಸಾಧ್ಯನೇ ಇಲ್ಲ ಬಿಡಿ. ನೆಗೆಟಿವ್ ಕಮೆಂಟ್, ಟ್ರೋಲ್, ರೀಲ್ಸ್, ಅಬ್ಬಬ್ಬಬ್ಬ, ವೀಕ್ ಇದ್ದವರ ಬಿಪಿನೇ ರೈಸ್ ಆಗ್ಬಿಡುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಭವ್ಯ ಗೌಡ ಅವರು. ಟಾಸ್ಕ್ನಲ್ಲಾದ ಎಡವಟ್ಟಿನಿಂದ ಭವ್ಯ ಗೌಡ ಎಷ್ಟು ಕಣ್ಣೀರಾಕಿದ್ದಾರೋ ಅವರ ಫ್ಯಾಮಿಲಿಯು ಅಷ್ಟೇ ಸಫರ್ ಆಗಿದೆ. ಇನ್ಫ್ಯಾಕ್ಟ್ ಭವ್ಯ ಗೌಡ ಅಕ್ಕ ಮತ್ತು ತಂಗಿ ಇಬ್ಬರು ಲೈವ್ಗೆ ಬಂದು ಕ್ಲಾರಿಫಿಕೇಶನ್ಸ್ ಕೊಟ್ಟಿರೋ ಉದಾಹರಣೆಯೂ ಸಹ ಇದೆ. ಇದಕ್ಕಿಂತ ಟೆನ್ಷನ್ ನಾಮಿನೇಷನ್ ಆದಾಗ ಮಾಡಿಸೋ ವೋಟಿಂಗ್. ಅಬ್ಬಾ, ಈ ಟೆನ್ಷನ್ ಯಾರಿಗೂ ಬೇಡಪ್ಪ. ಎಲೆಕ್ಷನ್ ಕಂಟೆಸ್ಟೆಂಟ್ ಮಾಡೋ ಸ್ಪರ್ಧೆಗೆ ಎಷ್ಟು ಪ್ರೆಷರ್ ಇರುತ್ತೋ ಅಷ್ಟೇ ಒತ್ತಡ ಫ್ಯಾಮಿಲಿ ಮೆಂಬರ್ಸ್ಗೂ ಸಹ ಇರುತ್ತೆ. ಎಲ್ಲರಿಗೂ ಹೇಳಿ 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 ವೋಟ್ ಮಾಡಿಸೋದು ಇದೆಯಲ್ಲ, ಯಪ್ಪ ಸಾಕು ಸಾಕು ಅನ್ಸ್ಬಿಡುತ್ತೆ. ಬಹುಶಃ ಈ ಬಾರಿಯ ಸ್ಪರ್ಧಿಗಳ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೂ ಈ ಅನುಭವ ಚೆನ್ನಾಗಿಯೇ ಆಗಿದೆ. ಆಶ್ಚರ್ಯ ಅಂದ್ರೆ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳು ಮಾತ್ರ ವೇಟ್ ಕಡಿಮೆ ಆಗೋದಿಲ್ಲ, ಫ್ಯಾಮಿಲಿ ಮೆಂಬರ್ಸ್ ಕೂಡ ಸವಕಲು ಆಗ್ತಾರೆ. ಧನ್ರಾಜ್ ಅವರ ಪತ್ನಿ ಅಂತೂ ಆ ಟೆನ್ಷನ್ಗೆ ಸಪೂರ ಆಗ್ಬಿಟ್ಟಿದ್ದಾರೆ. ಒಂದ್ ಕಡೆ ಮಗು ನೋಡ್ಕೊಳ್ಳುವಂತಹ ಅನಿವಾರ್ಯತೆ, ಇನ್ನೊಂದ್ ಕಡೆ ಬಿಗ್ ಬಾಸ್ ಟೆನ್ಷನ್. ಅವರಿಗಂತೂ ಸಾಕ್ ಸಾಕಾಗಿ ಹೋಗಿದೆಯಂತೆ. ಗೋಲ್ಡ್ ಸುರೇಶ್ ಫ್ಯಾಮಿಲಿ ಎಷ್ಟು ಸಫರ್ ಆಗಿದೆ ಅನ್ನೋದಕ್ಕೆ ಅವರೇ ಹೇಳ್ಕೊಂಡಿದ್ದಾರೆ. ಬಿಸ್ನೆಸ್ ನಡೆಸಲು ಆಗದೆ ಒದ್ದಾಡಿದ ಅವರ ಪತ್ನಿ ಕೊನೆಗೂ ಗೇಮೇ ಬೇಡ, ಬಂದ್ ಬಿಡಿ ಅಂತ ಮನವಿ ಮಾಡಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳು ಕಣ್ಣೀರಾಕಿದಾಗ ಇವರು ಕುಗ್ತಾರೆ. ಸ್ಪರ್ಧಿಗಳು ವಿವಾದದಲ್ಲಿ ಸಿಲುಕಿಕೊಂಡ್ರಂತೂ ಇವರ ನಿದ್ರೆಯೇ ಮಾಯವಾಗತ್ತೆ. ಸ್ಪರ್ಧಿಗಳ ಭಾವನೆಗಳ ಹೇಗಿರುತ್ತೋ ಅದೇ ರೀತಿ ಇವರು ಇರ್ತಾರೆ. ನಕ್ಕಾಗ ನಗ್ತಾರೆ, ಅತ್ತಾಗ ಅಳ್ತಾರೆ. ಹೀಗೆ ಬಿಗ್ ಬಾಸ್ ಸ್ಪರ್ಧಿಗಳ ಕುಟುಂಬ ಸದಸ್ಯರಿಗೆ ತುಂಬಾ ಒತ್ತಡ ಇರುತ್ತೆ. ನಮ್ಮ ಪ್ರಕಾರ ಸ್ಪರ್ಧಿಗಳಿಗಿಂತ ಜಾಸ್ತಿ ಒತ್ತಡಕ್ಕೆ ಒಳಗಾಗೋದು ಅವರ ಫ್ಯಾಮಿಲಿ ಮೆಂಬರ್ಸ್. ಹಾಗಾಗಿ ಕೇವಲ ಸ್ಪರ್ಧಿಗಳು ಮಾತ್ರವಲ್ಲ, ಕುಟುಂಬ ಸದಸ್ಯರು ಮತ್ತು ಫ್ರೆಂಡ್ಸ್ ಕೂಡ ಈ ಶೋ ಒಡೆತಕ್ಕೆ ತತ್ತರಿಸಿ ಹೋಗೋದು ಸುಳ್ಳಲ್ಲ. ಇನ್ನಷ್ಟು ತಾಜಾ ಸುದ್ದಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ.